ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಪ್ರೀತಿಯ ಸುಸ್ವಾಗತ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಇವಾಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ ನಮ್ಮ ಎಲ್ಲ ವೀಡಿಯೋಗಳು ನಿಮಗೆ ಇಷ್ಟವಾಗುತ್ತಾರೆ ಶೇರ್ ಮಾಡಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಜೋಬಲ್ಲಿ ದುಡ್ಡಿದೆ, ತಲೆಯಲ್ಲಿ ಐಡಿಯಾ ಇದೆ, ಆದರೂ ಕೂಡ ಎಷ್ಟೋ ಜನಕ್ಕೆ, ನಮ್ಮ ಭಾರತೀಯ ಜನಗಳಲ್ಲಿ ಎಷ್ಟೋ ಜನಕ್ಕೆ ಬಿಸ್ನೆಸ್ ಮಾಡುವ ಒಂದು ಅವಕಾಶ ಇದ್ದರೂ ಕೂಡ ಅವರು ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ. ಅವರು ಯಾವಾಗಲೂ ಬೇರೆ ಕಡೆ ಯೋಚನೆ ಮಾಡ್ತಾ ಇರ್ತಾರೆ, ಯಾವ ಬಿಸ್ನೆಸ್ ಮಾಡಿದರೆ ತುಂಬ ಪ್ರಾಫಿಟ್ ಇರುತ್ತೆ, ಯಾವ ಬಿಸ್ನೆಸ್ ಮಾಡಿದರೆ ಯಾವುದ್ರಲ್ಲಿ ಲಾಸ್ ಆಗುತ್ತೆ ಅಂತಲೇ ಯೋಚನೆಯಲ್ಲಿ ಕಾಲ ಕಳೆಯುತ್ತಾರೆ. ಅದಕ್ಕಾಗಿ ನಾನು ಇವತ್ತು 5 ಬಿಸ್ನೆಸ್ ಮಾಡಬೇಕು ಅಂತ ನಿಮಗೆ ತಿಳಿಸಿಕೊಡುತ್ತೀನಿ, ನೋಡೋಣ ಬನ್ನಿ. ಮೊದಲನಾಗಿ ರಸಗೊಬ್ಬರ ವ್ಯಾಪಾರ. ಎಂಥ ಸಮಯದಲ್ಲೂ ಕೂಡ ರೈತರಿಗೆ ನಂಬುವ ಒಂದು ವ್ಯಾಪಾರ ಅಂದರೆ ಈ ರಸಗೊಬ್ಬರ ವ್ಯಾಪಾರ. ಈ ಬೀಜಗಳು ಮತ್ತು ಈ ಗೊಬ್ಬರಗಳು ಇರ್ತದಲ್ಲ, ರೈತರಿಗೆ ತುಂಬಾ ಮುಖ್ಯ. ಒಂದು ಬೆಳೆ ಬೆಳೆಯೋಕ್ಕೆ ಮತ್ತು ಒಂದೇನಾರ ಒಂದು ಕೃಷಿ ಬೆಳೆಯೋಕ್ಕೆ ಈ ಒಂದು ರಸಗೊಬ್ಬರ ವ್ಯಾಪಾರ ತುಂಬಾ ಲಾಭವಾಗಿ ಕೊಡುತ್ತೆ. ನಾವು ಕೂಡ ಲಾಭ ಮಾಡ್ಕೋಬೋದು ಮತ್ತು ರೈತರಿಗೆ ಲಾಭ ಆಗುತ್ತದೆ. ಈ ಎರಡೂ ಒಂದು ವ್ಯಾಪಾರ ತುಂಬಾ ಒಂದು ಅಚ್ಚುಕಟ್ಟಾಗಿರುತ್ತೆ, ಇಬ್ಬರಿಗೂ ಲಾಭ ತರುವಂಥ ವ್ಯಾಪಾರ ಈ ರಸಗೊಬ್ಬರ. ಎರಡನೇದಾಗಿ ಫ್ಲೋರ್ ಮಿಲ್. ಈ ಫ್ಲೋರ್ ಮಿಲ್ ಅಂದರೆ ಈ ರಾಗಿ ಮಿಷನ್ನು. ಈ ನಮ್ಮ ಸುತ್ತಮುತ್ತ ಅಂಗಡಿಗಳು ಫ್ಲೋರ್ ಮಿಲ್ ಇದ್ದೇ ಇದೆ. ಈ ಜೋಳದ ಹಸಿಟ್ಟು, ಈ ರಾಗಿ ಹಸಿಟ್ಟು, ಈ ಒಂದು ದೋಸೆಗೆ ಒಂದು ರಾಗಿ ಮಿಲ್ಲು ಹೋಗಿ ಬರ್ತೀವಲ್ಲ ನಮ್ಮ ಸುತ್ತಮುತ್ತ, ಅದಕ್ಕಾಗಿ ಫ್ಲೋರ್ ಮಿಲ್ ಕೂಡ ಒಂದು ಮೂಲಭೂತ ವ್ಯಾಪಾರ ಆಗಿತ್ತು. ಅಡುಗೆ ಮನೆಯಲ್ಲಿ ಬಳಸುವಾಗುತ್ತದೆ ಮತ್ತು ಹಣವನ್ನು ಸುಲಭವಾಗಿ ಸಂಪಾದನೆ ಮಾಡ್ಬೋದು. ಫ್ಲೋರ್ ಮಿಲ್ ಮಾಡಿದರೆ ಒಂದು ಜೀವನ, ಒಂದು ಬದುಕಿನಲ್ಲಿ ತುಂಬಾ ಅಗತ್ಯ ಇರುವ ಒಂದು ಫ್ಲೋರ್ ಮಿಲ್ ಮಾಡಿದರೆ ಒಂದು ಲಾಭವಾಗಿ ಸಂಪಾದನೆ ಮಾಡ್ಬೋದು. ನಮ್ಮ ದಿನನಿತ್ಯ ಒಂದು ವ್ಯಾಪಾರ ಮತ್ತು ಫ್ಲೋರ್ ಮಿಲ್ನಲ್ಲಿ ತುಂಬ ಹಣವನ್ನು ಸಂಪಾದನೆ ಮಾಡ್ಬೋದು. ಇದು ಎರಡನೇ ಒಂದು ಲಾಭವಾಗಿರುತ್ತೆ. ಮೂರನೇದು ನಮಗೆಲ್ಲರಿಗೂ ಗೊತ್ತೇ ಇದೆ, ನಮ್ಮ ಒಂದು ಜಮೀನಿದ್ರೆ, ಒಂದು ಜಾಗ ಇದ್ದರೆ ಅಲ್ಲಿ ಕೋಳಿ ವ್ಯಾಪಾರ ಮಾಡ್ತೀವಿ. ಕೋಳಿ ಅಂದರೆ ಕೋಳಿ ವ್ಯಾಪಾರದಲ್ಲಿ ನೀವು ಮೊಟ್ಟೆ, ಚಿಕನ್, ಮಟನ್, ಕುರಿಮರಿ ಮಾಂಸ ಅಥವಾ ಯಾವುದೇ ಕೋಳಿ ವಸ್ತುಗಳನ್ನು ಆಯ್ಕೆ ಮಾಡಬಹುದು. ಇಲ್ಲಿ ಮತ್ತೊಮ್ಮೆ ಕೋಳಿ ಸಾಕಣೆ ಮತ್ತು ಮೊಟ್ಟೆ ಒಂದು ವ್ಯಾಪಾರ ಅಂದರೆ ಈ ಕೋಳಿ ಸಾಕಣೆ ಮಾಡಿ ಮೊಟ್ಟೆ ಅದನ್ನು ನೀವು ತಗೊಂಡೋಗಿ ಮಾರ್ಕೆಟ್ ಹಾಕಿದ್ರೆ ಒಂದು ಸುತ್ತಮುತ್ತ ನಿಮ್ಮ ಒಂದು ಜಾಗ ಇರುತ್ತೆ, ಆ ಜಾಗದಲ್ಲಿ ನೀವು ಕೋಳಿ ಫಾರಮ್ ಹಾಕತ್ತೀರಾ. ಆ ಕೋಳಿ ಫಾರಮ್ ಇದು ತುಂಬಾ ನಮ್ಮ ಕರ್ನಾಟಕದಲ್ಲಿ ನಮ್ಮ ಹಳ್ಳಿ ಕಡೆ ತುಂಬಾ ಎಷ್ಟೋ ಜನ ರೈತರು ಕೂಡ ಇದನ್ನು ವ್ಯಾಪಾರ ಮಾಡ್ತಾರೆ.
ಅದು ಕೂಡ ಒಂದು ಒಳ್ಳೆಯ ವ್ಯಾಪಾರ. ಸುಲಭವಾಗಿ ಒಂದು ಅಂಗಡಿಗೆ ಮಾರ್ಕೆಟ್ ಹೋಗಿ ಒಂದು ಅಂಗಡಿಗೆ ನೀವು ಮೊಟ್ಟೆಗಳನ್ನ ಸೇಲ್ ಮಾಡ್ಬೋದು. ಅದರಲ್ಲೂ ತುಂಬಾ ಒಂದು ವ್ಯಾಪಾರ ಇದೆ. ಒಂದು ಮೊಟ್ಟೆಗೆ ನೀವು ಅಮ್ಮಮ್ಮ ಅಂದ್ರೂ ಕೂಡ ಒಂದು 2 ರೂಪಾಯಿ ಅಥವಾ 3 ರೂಪಾಯಿ ವ್ಯಾಪಾರ ಆಗುತ್ತೆ. ಈ ಒಂದು ವ್ಯಾಪಾರ ಕೂಡ ನಿಮಗೆ ಲಾಭ ತರ್ಬೋದು. ಮೂರನೇದಾಗಿ ಹಣ್ಣು ಮತ್ತು ತರಕಾರಿ ರಫ್ತು. ಹಣ್ಣು ಮತ್ತು ತರಕಾರಿ ಇದು ಕೂಡ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ದಿನನಿತ್ಯ ಬಳಸುವ ಮತ್ತು ದಿನನಿತ್ಯ ವ್ಯಾಪಾರ ಅಂದರೆ ಟ್ರಾನ್ಸಾಕ್ಷನ್ ಯಾವಾಗಲೂ ಆಗ್ತಾನೆ ಇರುತ್ತೆ. ಇದರಲ್ಲೂ ಕೂಡ ನೀವು ಒಳ್ಳೆ ಲಾಭ ತರ್ಬೋದು. ಅದು ಹೇಗಪ್ಪ ಅಂದರೆ, ಎಲ್ಲ ಪ್ರಸ್ತುತ ಮಾರುಕಟ್ಟೆಯಲ್ಲಿ ಸನ್ನಿವೇಶದಲ್ಲಿ ಹಣ್ಣುಗಳು ಮತ್ತು ತರಕಾರಿ ರಫ್ತು ಭಾರತದಲ್ಲಿ ವೇಗವಾಗಿ ಬೆಳೆಯುತ್ತಿರುವುದು ಒಂದೇ ಒಂದಂದರೆ ಹಣ್ಣು, ತರಕಾರಿ ಮತ್ತು ಹೂವು ಮಾರ್ಕೆಟು. ಇದು ಮುಖ್ಯವಾಗಿ ಪ್ರಪಂಚದಾದ್ಯಂತ ತರಕಾರಿ ಮತ್ತು ಹಣ್ಣುಗಳು ಮೇಲಕ್ಕೆ ಏರುತ್ತಲೇ ಇರುತ್ತವೆ. ತರಕಾರಿ, ಅಣಬೆಗಳು ಮತ್ತು ಈ ಜೋಳ ಮತ್ತು ಈ ಪಾಪ್ಕಾರ್ನ್ ಅಂತ ಐಟಮು, ಪಾಪ್ಕಾರ್ನ್ ಅಂತ ಐಟಮು ಎರಡು ಬೆಳೆಗೆ ತರುತ್ತದೆ ಅವಕಾಶ ಮತ್ತು ನಿಮಗೆ ಜಾಸ್ತಿ ಒಂದು ಹಣ ಸಂಪಾದನೆ ಮಾಡೋಕ್ಕೆ ಹಣ್ಣು ಮತ್ತು ತರಕಾರಿ ಮತ್ತು ಈ ಪ್ರಸ್ತುತ ಈ ನಮ್ಮ ಸುತ್ತಮುತ್ತ ಎಲ್ಲ ಹಣ್ಣು ತರಕಾರಿ ವ್ಯಾಪಾರಗಳು ಇರ್ತಾವಲ್ಲ, ಅಂಥವೇ ನಮ್ಮ ಈಗಿನ ಇದರ ಸನ್ನಿವೇಶದಲ್ಲಿ ತುಂಬ ಜಾಸ್ತಿನೇ ಆಗ್ತೈತೆ. ಆದರೆ ಇದ್ರಲ್ಲಿ ತುಂಬ ಕಾಂಪಿಟೇಷನ್ ಇದೆ. ಎಲ್ಲರೂ ಕೂಡ ಈ ಹಣ್ಣು ತರಕಾರಿಯಲ್ಲಿ ಜಾಸ್ತಿ ಸಂಪಾದನೆ ಮಾಡ್ತಾರೆ. ನೋಡಿಕೊಂಡು ನೀವು ಅದನ್ನು ಮುಂದುವರಿಸ್ಕೊಂಡು ಹೋಗಿ. ಮತ್ತು ನಾಲ್ಕನೇದು ಮಸಾಲೆ ತಯಾರಿಕೆ. ಇದು ಮಸಾಲೆ ತಯಾರಿಕೆ ಅನ್ನೋದು ತುಂಬ ಪುರಾತನದಿಂದ ನಮಗೆ ಬಂದಿದೆ. ಪುರಾತನ ಅಂದರೆ ನಮ್ಮ ಬ್ರಿಟಿಷ್ ಕಾಲದಿಂದ ಈ ಮಸಾಲೆ ರಫ್ತುಗಳು, ಮಸಾಲೆ ಐಟಮ್ಗಳು ಈ ಎಲ್ಲ ಕೂಡ ತಯಾರಿ ಮಾಡೋದೇ ನಮ್ಮ ಭಾರತದಲ್ಲಿ. ಅದು ಕೂಡ ವೇಗವಾಗಿ ಬೆಳೆಯುತ್ತದೆ. ಈಗಿನ ಮಾರುಕಟ್ಟೆಯಲ್ಲಿ ಭಾರತದಲ್ಲಿ ವ್ಯಾಪಕ ಶ್ರೇಣಿಯ ಮಸಾಲೆಗಳ ಕಂಡು ಬರುತ್ತದೆ. ಮಸಾಲೆಗಳು ಚಿಕಿತ್ಸೆಗೆ ಮತ್ತು ಆರೋಗ್ಯಕ್ಕೆ ತುಂಬಾ ಪ್ರಮುಖ ಒಂದು ವ್ಯಾಪಾರ ಆಗಿದೆ. ಈಗ ಎಷ್ಟು ವ್ಯಾಪಾರ ಆಗುತ್ತಿದೆ ಅಂದರೆ, ತುಂಬ ಭಾರತೀಯ ಜನಗಳು ಮಸಾಲೆ ಪದಾರ್ಥಗಳನ್ನು ಮನೆಯಲ್ಲೇ ಕೊಟ್ಟು ತಯಾರಿ ಮಾಡಿ ಅದನ್ನು ಮಾರ್ಕೆಟ್ಗೆ ಒಂದು ಬ್ರ್ಯಾಂಡಾಗಿ ಕನ್ವರ್ಟ್ ಮಾಡಿ ನಿಮ್ಮ ಹೆಸರುಗಳನ್ನೇ ನೋಂದಾಯಿಸಿಕೊಂಡು ಅದು ನಿಮ್ಮ ಅಡ್ವರ್ಟೈಸ್ಮೆಂಟ್ ಕೊಟ್ಟು ನೀವು ಕೂಡ ನಿಮ್ಮ ಸ್ವಂತ ದುಡ್ಕೊಂಡು ಒಂದು ಬ್ರ್ಯಾಂಡಾಗಿ ಒಂದು ಮಸಾಲೆ ಐಟಮ್ಗಳನ್ನು ನೀವು ಬೇರೆ ಒಂದು ಮಾರ್ಕೆಟು ಅಥವಾ ಅಡ್ವರ್ಟೈಸ್ಮೆಂಟ್ಗೆ ಕೊಟ್ಟು ನೀವು ಸುತ್ತಮುತ್ತ ಮಾರ್ಕೆಟ್ ಅಂತ ಏನಿಲ್ಲ, ನಿಮ್ಮ ಸುತ್ತಮುತ್ತ ಅಂಗಡಿಗಳಿಗೆ ನೀವೇ ಸ್ವತಃ ಹೋಗಿ ನೀವು ಅದನ್ನು ಕೊಡ್ಬೋದು. ಅದು ಕೂಡ ಒಂದು ವ್ಯಾಪಾರ, ಅದು ಕೂಡ ಲಾಭ ತರುವಂತಾಗಿದೆ.
ಮತ್ತು ಈ ಎಲ್ಲ ಒಂದು ಸೌಲಭ್ಯಗಳು ನಿಮ್ಮ ನಿಮ್ಮ ಸ್ವಂತದ ದಾರಿಯಲ್ಲೇ ಒಂದು ಮುಂದುವರಿಸ್ಕೊಂಡು ಹೋಗಿ. ಮತ್ತು ಈ ಒಂದು ವ್ಯಾಪಾರ ನಿಮ್ಮ ಒಂದು ಸ್ಟಾರ್ಟಿಂಗ್ ಒಂದು ಇನಿಷಿಯಲ್ ಸ್ಟೇಜಲ್ಲಿ ಕಮ್ಮಿ ಬಂಡವಾಳ ಹಾಕಿ ನೀವು ಅದನ್ನು ಲಾಭ ತಗೋಬೋದು. ಹಂಗೂ ನೀವು ಸ್ವಲ್ಪ ಸ್ವಲ್ಪ ಮೇಲೋಗಿ ನಿಮ್ಮ ಜೊತೆಗೆ ಪಾರ್ಟ್ನರ್ಶಿಪ್ಪಲ್ಲಿ ಯಾರು ಇದ್ದರೆ ಜೊತೆಗೆ ನೀವು ಅದನ್ನು ಮಾಡಿಕೊಂಡು ಇದನ್ನು ಲಾಭ ತಗೋಬೋದು. ಈ ಒಂದು 4 ವ್ಯಾಪಾರಗಳನ್ನು ನಿಮಗೆ ಒಂದು ಕಂಟಿನ್ಯೂಸ್ ಆಗಿ ಒಂದು 2-3 ಬಿಸ್ನೆಸ್ಗಳು ನಿಮಗೆ ಕಂಟಿನ್ಯೂಸ್ ಆಗಿ ಲಾಭ, ಲೈಕ್ ಮೊಟ್ಟೆ ವ್ಯಾಪಾರ, ಇನ್ನೊಂದು ರಸಗೊಬ್ಬರ ವ್ಯಾಪಾರ, ಇನ್ನೊಂದು ಕೋಳಿ ಫಾರಮ್ಮು, ಇವೆಲ್ಲ ನಿಮಗೆ ತುಂಬಾ ಲಾಭ ತರುತ್ತದೆ. ಅದಕ್ಕಾಗಿ ಈ ಒಂದು ವ್ಯಾಪಾರ ನೀವು ಮುಂದುವರಿಸ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ವಿಷಯ ನಿಮಗೆ ತಿಳಿಯಬೇಕು ಅಂದ್ಬಿಟ್ಟು ಈ ವಿಡಿಯೋದ ಉದ್ದೇಶ. ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ಯಪ್ಪ.